ನಾಳೆಯೇ ಬಿಜೆಪಿಯ ಸೆಕೆಂಡ್ ಲಿಸ್ಟ್ ರಿಲೀಸ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಎರಡನೇ ಲಿಸ್ಟ್ನಲ್ಲಿ ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಲಾಗುತ್ತೆ. ನಾಳೆ ನವದೆಹಲಿಯಲ್ಲಿ ಬಿಜೆಪಿ ಚುನಾವಣಾ ಸಮಿತಿ ಸಭೆ ಇದೆ. ಪ್ರಧಾನಿ ಮೋದಿ, ಜೆಪಿ ನಡ್ಡಾ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ನಡೆಯಲಿದೆ. ನಾಳೆ ಸಂಜೆ ಆರು ಗಂಟೆಗೆ ದೆಹಲಿಯಲ್ಲಿ ಸಭೆಯನ್ನು ನಡೆಸಲಿದ್ದಾರೆ ನಾಯಕರು. ನಾಳೆಯೇ ಬಿಜೆಪಿಯ ಸೆಕೆಂಡ್ ಲಿಸ್ಟ್ ರಿಲೀಸ್ ಆಗಲಿದೆ. ಸೊ ಎರಡನೇ ಲಿಸ್ಟ್ನಲ್ಲಿ ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆಲ್ರೆಡಿ ನೂರ ತೊಂಬತ್ತೈದು ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಮೊದಲ ಪಟ್ಟಿಯಲ್ಲಿ ಅಭ್ಯರ್ಥಿಗಳನ್ನ ಬಿಜೆಪಿ ಅನೌನ್ಸ್ ಮಾಡಿತ್ತು. ಆದ್ರೆ ನೂರ ತೊಂಬತ್ತೈದು ಕ್ಷೇತ್ರಗಳ ಪೈಕಿ ಯಾವುದೇ ಒಂದೇ ಒಂದು ಕ್ಷೇತ್ರವೂ ಸಹ ಕರ್ನಾಟಕದ್ದು ಇರಲಿಲ್ಲ. ಆದ್ರೆ ನಾಳೆ ಪ್ರಕಟಗೊಳ್ಳುವಂತಹ ನೂರು ಕ್ಷೇತ್ರಗಳ ನಾಳೆ ಪ್ರಕಟಗೊಳ್ಳುವಂತಹ ನೂರು ಕ್ಷೇತ್ರಗಳ ಲಿಸ್ಟ್ನಲ್ಲಿ ಕರ್ನಾಟಕದ ಒಂದಷ್ಟು ಕ್ಷೇತ್ರಗಳು ಇನ್ಕ್ಲೂಡ್ ಆಗಿರುತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ಮೊನ್ನೆ ನಮ್ಮ ರಾಜ್ಯದ ಪ್ರಮುಖ ನಾಯಕರು ಬಿ ಎಸ್ ಯಡಿಯೂರಪ್ಪನವರು, ಬಿ ವೈ ರಾಘವೇಂದ್ರ ಅವರು, I mean Vijayendra ಅವರು ಮತ್ತು ಬಸವರಾಜ ಬೊಮ್ಮಾಯಿ ಅವರು ಎಲ್ಲರೂ ಸಹ ಕೂತು ಚರ್ಚೆ ನಡೆಸಿದ್ರು. ಡೆಲ್ಲಿಗೆ ಹೋಗಿದ್ರು ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು ಮತ್ತು ಮಾಜಿ ಸಿ ಎಂ ಬಿ ಎಸ್ ಯಡಿಯೂರಪ್ಪನವರು ಮತ್ತು ಬಸವರಾಜ ಬೊಮ್ಮಾಯಿ ಅವರು ಎಲ್ಲರೂ ಸಹ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿದ್ರು. ಸೊ ಅದರಂತೆ ಈಗ ನಾಳೆ ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಈ ಪೈಕಿ ಕರ್ನಾಟಕದ ಒಂದಷ್ಟು ಕ್ಷೇತ್ರಗಳು, ಸುಮಾರು ಹದಿನೈದು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಬಿಜೆಪಿ ಅನೌನ್ಸ್ ಮಾಡಬಹುದು. ಸೊ ಅಲ್ಲಿಗೆ ಎರಡನೇ ಪಟ್ಟಿಯಲ್ಲಿ ಮೊನ್ನೆ ನೂರ ತೊಂಬತ್ತೈದು ಆಯ್ತು. ಈಗ ನಾಳೆ ಏನಾದರೂ ನೂರು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಿದ್ರೆ ಬರೋಬ್ಬರಿ ಇನ್ನೂರ ತೊಂಬತ್ತೈದು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ, ಆಲ್ಮೋಸ್ಟ್ ಒಂದು ಅರ್ಧ ಕ್ಷೇತ್ರಗಳು, ಅರ್ಧ ಲೋಕಸಭಾ ಕ್ಷೇತ್ರಗಳನ್ನ ಬಿಜೆಪಿ ಅನೌನ್ಸ್ ಮಾಡಿದ ಹಾಗೆ ಆಗುತ್ತೆ.